ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವಿದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ.
ಕಾವೇರಿ ಮತ್ತೆ ಚಿಂಗಾರಿ ಸೇರ್ಕೊಂಡು ಹೇಗಾದ್ರೂ ಮಾಡಿ ವೈಷ್ಣವ್ ಎಂಗೇಜ್ಮೆಂಟ್ ಆಗೋ ತನಕ ಲಕ್ಷ್ಮಿನ ಯಾರ ಕಣ್ಣಿಗೂ ಕಾಣ್ದಿರೋ ತರ ಬಚ್ಚಿಡ್ಬೇಕು ಅಂತ ಪ್ಲಾನ್ ಮಾಡಿ, ಹಾಗೆ ಒಂದ್ ಮುದುಕಿ ಅಡ್ರೆಸ್ ಕೇಳ್ಕೊಂಡು ಬರೋ ತರ ನಾಟಕ ಆಡ್ಕೊಂಡು ಲಕ್ಷ್ಮಿ ಹತ್ರ ಬರ್ತಾರೆ. ಹಾಗೆ ಲಕ್ಷ್ಮಿಗೆ ನಾವೊಂದ್ ಪೌಡರ್ ಉದುರ್ಸಿ ಪ್ರಜ್ಞೆ ತಪ್ಪಿಸಿ ಅವಳನ್ನ ಕಿಡ್ನಾಪ್ ಮಾಡಿರ್ತಾರೆ. ಇನ್ನೊಂದ್ ಕಡೆ ಕೀರ್ತಿ, ಲಕ್ಷ್ಮಿ ಇಲ್ಲೇ ಇದ್ನಲ್ಲ, ಅಷ್ಟ್ ಬೇಗ ಎಲ್ಲೋದ್ಲು ಲಚ್ಚಿ ಲಚ್ಚಿ ಅಂತ ಎಲ್ಲ ಕಡೆ ಹುಡ್ಕಾಡ್ಕೊಂಡು ಆ ಕಡೆ ಈ ಕಡೆ ಲಕ್ಷ್ಮಿನ ಹುಡ್ಕಕ್ಕೆ ಶುರು ಮಾಡ್ತಾಳೆ. ಹಾಗೆ ಹುಡುಕ್ತಾ ಹುಡುಕ್ತಾ ಕಾವೇರಿ ಮನೆ ಹತ್ರ ಬರ್ತಾ ಇರ್ತಾಳೆ. ಹಾಗೆ ಕಾವೇರಿ ಮತ್ತೆ ಚಿಂಗಾರಿ ಮಾತಾಡೋದನ್ನ ಕೇಳಿಸ್ಕೊಂಡು ಅಲ್ಲೇ ಬಚ್ಚಿಟ್ಕೊಂಡು ಅವ್ರ ಮಾತನ್ನ ಕದ್ದು ಕೇಳಿಸ್ಕೊಳ್ಳೋಕೆ ಶುರು ಮಾಡ್ತಾಳೆ. ಈ ಕಡೆ ಮೇಡಮ್, ನೀವು ಕೊಟ್ಟಿರೋ ಡೀಲ್ ಸಕ್ಸಸ್ ಮೇಡಮ್, ಆ ಲಕ್ಷ್ಮಿ ಕಿಡ್ನಾಪ್ ಮಾಡಿ ಗೋಡೌನ್ ನಲ್ಲಿ ಬಚ್ಚಿಟ್ಟಿದೀವಿ, ನಮ್ಮ ನಾಲ್ಕ್ ಜನ ಹುಡುಗರು ಅವಳಿಗೆ ಕಾವಲು ಕಾಯ್ತಿದ್ದಾರೆ ಮೇಡಮ್. ಈ ನಿಮ್ ಎಂಗೇಜ್ಮೆಂಟ್ ಅಲ್ಲ, ಬೇಕಾದ್ರೆ ವೈಷ್ಣವ್ ಮದ್ವೆ ಮುಗಿಯೋ ತನಕ ಅವಳನ್ನ ಅಲ್ಲೇ ಇಟ್ಕೊಳ್ಳೋಣ, ಏನಂತೀರ ಮೇಡಮ್ ಅಂತ ಚಿಂಗಾರಿ ಕೇಳ್ತಾಳೆ. ಬೇಡ ಬೇಡ, ಎಂಗೇಜ್ಮೆಂಟ್ ಆಗೋ ತನಕ ಅವಳು ಇದ್ರೆ ಸಾಕು, ಮದ್ವೆ ತನಕ ಅಂದ್ರೆ ಮನೆಯವರೆಲ್ರಿಗೂ ಡೌಟ್ ಬರುತ್ತೆ, ಹಾಗೆ ಅವಳು ಎಲ್ಲಿ ಅನ್ನೋ ಹುಡುಕಾಟ ಶುರುವಾಗತ್ತೆ. ಅದಕ್ಕೆ ಅವಳ ಮನ್ಸಿಗೆ ಬೇಜಾರಾಗಿದೆ, ಅದಕ್ಕೆ ಈಗ ಎಲ್ಲೋ ಹೊರಟೋಗಿದ್ದಾಳೆ ಅನ್ನೋ ತರ ಅಂತ ಗುಲ್ಲೆ ಎಬ್ಸ್ಬೇಕು, ಅದು ವೈಷ್ಣವ್ ಕಿವಿಗೂ ಮುಟ್ಟಬೇಕು, ಇಲ್ಲ ಅಂದ್ರೆ ಲಕ್ಷ್ಮಿ ಎಲ್ಲೋ ಕಾಣಾಗಿದ್ ಕಾಣೆಯಾಗಿದ್ದಾಳೆ ಅಂತ ಅವನೇ ಮುಂದೆ ಬಿಟ್ಟು ಮುಂದೆ ಹೋಗ್ಬಿಟ್ಟು ಅವಳನ್ನ ಹುಡ್ಕೋ ಪ್ರಯತ್ನ ಪಡ್ತಾನೆ. ಅದಕ್ಕೆ ಅವಳಿಗೆ ಮನ್ಸು ನೋವಾಗಿ ಅವಳು ಸ್ವಲ್ಪ ದಿನ ದೂರ ಇರೋಕೆ ಡಿಸೈಡ್ ಮಾಡಿದ್ದಾಳೆ ಅಂತ ವೈಷ್ಣವ್ಗೆ ಗೊತ್ತಾಗ್ಬೇಕು, ಗೊತ್ತಾಗೋ ತರ ನಾವ್ ಮಾಡ್ಬೇಕು ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಅದನ್ನ ಕೇಳಿಸ್ಕೊಂಡು ಸರಿ ಆಯ್ತು ಮೇಡಮ್, ನೀವು ಪ್ಲಾನ್ ಕೊಡ್ತೀರಾ, ಅದನ್ನ ಎಕ್ಸಿಕ್ಯೂಟ್ ಮಾಡೋದಷ್ಟೇ ನಮ್ ಕೆಲ್ಸ ತಾನೆ, ಅದ್ ಏನ್ ಮಾಡ್ಬೇಕು ಅಂತ ಎಲ್ಲ ಹೇಳಿ ಮೇಡಮ್, ನಮ್ ಹುಡುಗರು ಥಟ್ ಥಟ್ ಅಂತ ಎಲ್ಲ ಮಾಡಿ ಮುಗಿಸ್ಬಿಡ್ತಾರೆ. ಹೌದು, ಲಕ್ಷ್ಮಿಗೆ ಟಾರ್ಚರ್ ಗೀಚರ್ ಕೊಡ್ಬೇಕಾ ಮೇಡಮ್, ಸುಮ್ನೆ ಕಿಡ್ನಾಪ್ ಮಾಡೋದಷ್ಟೇನಾ ಅಂತ ಚಿಂಗಾರಿ ಕೇಳ್ತಾಳೆ. ನೋಡು, ಟಾರ್ಚರ್ ಗೀಚರ್ ಏನು ಬೇಡ, ನಾನ್ ಹೇಳುವಷ್ಟು ದಿನ ಅವಳನ್ನ ಅಲ್ಲಿ ಕಿಡ್ನಾಪ್ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡು, ನಿಮ್ ಹುಡುಗರ ಹತ್ರ ಎಲ್ಲ ತುಂಬಾನೇ ಅಲರ್ಟ್ ಆಗಿರೋ ಕೇಳು, ಅವಳು ತುಂಬಾನೇ ಕಿಲಾಡಿ ಇದ್ದಾಳೆ, ಹೇಗಾದ್ರೂ ಮಾಡಿ ಅಲ್ಲಿಂದ ತಪ್ಸ್ಕೊಳಕ್ಕೆ ಪ್ರಯತ್ನ ಪಡ್ತಾಳೆ. ನೋಡಿ, ಅವಳು ತಪ್ಪಿಸ್ಕೊಂಡು ಮತ್ತೆ ಇಲ್ಲಿಗೆ ಏನಾದ್ರೂ ಬಂದ್ರೆ ನಿನ್ನನ್ನು ಮತ್ತೆ ನಿನ್ ಹುಡುಗರನ್ನು ಸುಮ್ನೆ ಅಂತ ನಾನ್ ಬಿಡೋದಿಲ್ಲ. ನೋಡು ಚಿಂಗಾರಿ, ಈ ಸರಿ ನನ್ ಮಗನ್ ಎಂಗೇಜ್ಮೆಂಟ್ ಅಲ್ಲಿ ಏನಾದ್ರೂ ಎಡವಟ್ ಆದ್ರೆ ನಾನ್ ಸುಮ್ನೆ ಇರೋದೇ ಇಲ್ಲ. ಅದಕ್ಕೆ ನಿನ್ ಹುಡುಗರಿಗೆ ಆಲ್ರೆಡಿ ಇನ್ಫಾರ್ಮೇಶನ್ ಕೊಟ್ಟಿರು, ಅವಳು ತುಂಬಾನೇ ಕಿಲಾಡಿ ಇದ್ದಾಳೆ, ಕಣ್ಣಲ್ಲಿ ಕಣ್ಣಿಟ್ಟು ಅವಳನ್ನ ಕಾವಲು ಕಾಯ್ಬೇಕು ಅಂತ. ಒಂದ್ ಕೆಲ್ಸ ಮಾಡ್ತೀನಿ, ನಾನೇ ಅಲ್ಲಿ ಹೋಗ್ಬಿಟ್ಟು ಅವಳು ಹೇಗಿದ್ದಾಳೆ, ನಮ್ ಹುಡುಗರು ಹೇಗ್ ಕೆಲ್ಸ ಮಾಡ್ತಿದ್ದಾರೆ ಅಂತ ನೋಡ್ಕೊಂಡ್ ಬರ್ತೀನಿ ಮೇಡಮ್ ಅಂತ ಚಿಂಗಾರಿ ಹೇಳಿದಾಗ, ಅದು ಒಳ್ಳೆ ಕೆಲ್ಸ, ಈಗ್ಲೇ ಹೊರಡು ಅಂತ ಕಾವೇರಿ ಹೇಳ್ತಾಳೆ. ನಂತರ ಚಿಂಗಾರಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಅದನ್ನೆಲ್ಲ ಕೇಳಿಸ್ಕೊಂಡು ಒಂದೇ ಲಚ್ಚಿನ ಈ ಮೇಕಪ್ ರಾಣಿ ಕಿಡ್ನಾಪ್ ಮಾಡಿದಾಳ, ಲಚ್ಚಿಗೆ ಏನಾಗಿದೆ ಏನೋ, ಬೇಗ ನಾನ್ ಹೋಗಿ ಅವಳನ್ನ ಕಾಪಾಡ್ಬೇಕು. ಲಚ್ಚಿ ನಿನ್ಗೆ ಏನು ಆಗಲ್ಲ ಲಚ್ಚಿ, ಈ ಗೊಂಬೆ ನಿನ್ ಹತ್ರಕ್ಕೆ ಬರ್ತಾ ಇದ್ದಾಳೆ, ನಿನ್ಗೆ ಏನಾಗುದಕ್ಕೂ ಈ ಗೊಂಬೆ ಬಿಡಲ್ಲ ಲಚ್ಚಿ ಅಂತ ಹೇಳ್ಬಿಟ್ಟು ಚಿಂಗಾರಿನ ನಿಧಾನಕ್ಕೆ ಫಾಲೋ ಮಾಡ್ಕೊಳ್ಳೋ ಬರಕ್ಕೆ ಶುರು ಮಾಡ್ತಾಳೆ. ಈ ಕಡೆ ಚಿಂಗಾರಿ ಒಂದ್ ಗೋಡನ್ ಹತ್ರ ಬಂದ್ಬಿಟ್ಟು ಒಬ್ಬ ಹುಡುಗನ ಹೊರಗಡೆ ಬರಕ್ಕೆ ಫೋನ್ ಮಾಡಿ ಕರೀತಾಳೆ. ಆ ಹುಡುಗ ಹೊರಗಡೆ ಹೋಗ್ಬಿಟ್ಟು ಮೇಡಮ್ ಹೇಳಿ ಮೇಡಮ್ ಅಂತ ಹೇಳಿದಾಗ ಏನ್ ಹೇಳೋದು, ಎಲ್ಲ ಅವಳು ಅಂತ ಮಾಡಿ ಕೇಳಿದಾಗ ಮೇಡಮ್ ಕಟ್ಟಾಕಿದೀವಿ, ಇನ್ನ ಅವಳಿಗೆ ಪ್ರಜ್ಞೆ ಬಂದಿಲ್ಲ ಅಂತ ಹುಡುಗರು ಹೇಳ್ತಾರೆ. ಅದನ್ನ ಕೇಳಿಸ್ಕೊಂಡು ಅವಳಿಗೆ ಪ್ರಜ್ಞೆ ಬರ್ಬಾರ್ದು, ಪ್ರಜ್ಞೆ ಬರ್ತಿದ್ದಂತೆ ಮತ್ತೆ ಮತ್ತೆ ಅವಳನ್ನ ಪ್ರಜ್ಞೆ ತಪ್ಪಿಸಿ ಇನ್ನ ನಾಲ್ಕ್ ದಿನ ಅವಳನ್ನ ಇಲ್ಲೇ ಇಡ್ಬೇಕು. ನೋಡ್ರೋ ಅವಳು ತುಂಬಾನೇ ಕಿಲಾಡಿ ಇದ್ದಾಳೆ, ಹೇಗಾದ್ರೂ ಮಾಡಿ ನಿಮ್ಮನ್ನ ಯಾಮಾರ್ ಯಾಮಾರ್ಸಿ ಅವಳು ಇಲ್ಲಿಂದ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾಳೆ. ಅದಕ್ಕೆ ನಿಮ್ಮನ್ನ ಮುಂಚೆ ಎಚ್ಚರಿಸ್ತಿದ್ದೀನಿ, ಏನೇ ಆದ್ರೂ ಅವಳು ಮಾತ್ರ ಇಲ್ಲಿಂದ ತಪ್ಪಿಸ್ಕೋಬಾರ್ದು, ಗೊತ್ತಾಯ್ತಾ ಅಂತ ಚಿಂಗರಿ ಹೇಳಿದಾಗ don't worry madam, ಇಂಥವ್ನೆಲ್ಲ ನಾವು ಎಷ್ಟು ಹ್ಯಾಂಡಲ್ ಮಾಡಿಲ್ಲ, ನೀವೇನು ಚಿಂತೆ ಮಾಡ್ಬೇಡಿ, ಇವಳನ್ನ ಕಣ್ಗಾವಲಲ್ಲಿ ನಾವು ಇಟ್ಕೊಂಡು ನೋಡ್ಕೊಂತೀವಿ, ನೀವು ಆರಾಮಾಗಿ ನಿಶ್ಚಿಂತೆಯಿಂದ ಇದೆ ಮೇಡಮ್ ಅಂತ ರೌಡಿಗಳಿದಾಗ ನೋಡ್ತೀನಿ ನೀವು ಹೇಗ್ ನೋಡ್ಕೊಂತೀರಾ ಅಂತ. ನೋಡ್ರೋ ಇದು ದೊಡ್ಡ ಡೀಲು, ಕಾವೇರಿ ಮೇಡಮ್ ಡೀಲು, ತುಂಬಾ ಕಾಸು ಸಿಗುತ್ತೆ, ಹಾಗೆ ನೀವೇನಾದ್ರೂ ಎಡವ ಎಡವಟ್ ಮಾಡಿದ್ರೆ ನಿಮ್ ಪ್ರಾಣನೇ ತೆಗಿಯಕ್ಕೆ ಆ ಯಮ್ಮ ಹಿಂದೆ ಮುಂದೆ ನೋಡಲ್ಲ, ಅದಕ್ಕೆ ಇನ್ನೊಂದ್ಸರಿ ಕೇರ್ಫುಲ್ ಆಗಿ ಹೇಳ್ತಾ ಇದೀನಿ, ಲಕ್ಷ್ಮಿ ಹುಷಾರು ಅಂತ ಹೇಳ್ಬಿಟ್ಟು ಅಲ್ಲಿಂದ ಚಿಂಗರಿ ಹೊಟ್ಟೋಗ್ತಾಳೆ. ಈ ಕಡೆ ಅವ್ರ ಮಾತ್ ಕೇಳಿಸ್ಕೊಂಡು ಕೀರ್ತಿ ನಿಧಾನಕ್ಕೆ ಗೋಡ್ ಒಳಗಡೆ ಗೋಡೌನ್ ಒಳಗಡೆ ಬರ್ತಾರೆ. ಒಳಗಡೆ ಬಂದು ಒಂದು ಕಡೆ ಇರುತ್ತೆ, ಅದ್ರ ಹಿಂದೆ ಇಟ್ಕೊಂಡು ಲಚ್ಚಿ ನೋಡಿ ತುಂಬಾನೇ ಬೇಜಾರ್ ಮಾಡ್ಕೊಂತ ಇರ್ತಾಳೆ. ಲಚ್ಚಿ ನಿನ್ನ ಇವ್ರು ಇಷ್ಟೆಲ್ಲ ಕಟ್ಟಾಕ್ಬಿಟ್ಟಿದಾರೆ ಲಚ್ಚಿ, ನಿನ್ಗೆ ಏನೂ ಆಗಲ್ಲ, ನಿನ್ನನ್ನು ನಾನ್ ಕಾಪಾಡ್ತೀನಿ ಲಚ್ಚಿ, ನಾನ್ ಕಾಪಾಡ್ತೀನಿ ಅಂತ ಹೇಳ್ಬಿಟ್ಟು ಆ ರಾಡ್ ಮೇಲೆ ಕೈ ಮುಡಿರ್ತಾಳೆ. ಆ ರಾಡ್ ಟಬ್ ಅಂತ ಬಿದ್ದೋಗುತ್ತೆ. ಅದನ್ನ ನೋಡ್ಕೊಂಡು ರೌಡಿಗಳಿಗೆಲ್ಲ ಭಯ ಬಂದು ಒಬ್ಬ ರೌಡಿ, ಏ ನೀವೆಲ್ಲ ಇವಳನ್ ಕಾವಲು ಕಾಯ್ತಾ ಇರೋ, ನಾನ್ ಹೋಗಿ ಅದೇನು ಅಂತ ನೋಡ್ಕೊಂಡ್ ಬರ್ತೀನಿ ಅಂತ ಕೀರ್ತಿ ಹತ್ರ ಹತ್ರ ಬರ್ತಾ ಇರ್ತಾನೆ. ಈ ಕಡೆ ಕೀರ್ತಿ ಅವ್ನು ಬರ್ತಾ ಇರೋದ್ ನೋಡಿ ಗಾಬರಿಯಾಗಿ ಅಲ್ಲೇ ಅಲ್ಲೇ ಬಚ್ಚಿಟ್ಕೊಂತ ಇರ್ತಾಳೆ. ನಂತರ ಹಿಂದೆಯಿಂದ ಹೋಗಿ ಆ ರೌಡಿ ತಲೆ ಮೇಲೆ ಒಂದು ರಾಡಿಂದ ಹೊಡೆದಾಗ ಅವನಲ್ಲೇ ಪ್ರಜ್ಞೆ ತಪ್ಪಿ ಬೀಳ್ತಾಳೆ. ನಂತರ ಅದೇ ರಾಡಿಂದ ಮಿಕ್ಕಿಬ್ ರೌಡಿಗಳಿಗೂ ಲಕ್ಷ ಕೀರ್ತಿ ಚೆನ್ನಾಗಿ ಹೊಡೆದಾಕ್ತಾಳೆ. ಅದೇ ಟೈಮಲ್ಲಿ ಲಕ್ಷ್ಮಿಗೆ ಪ್ರಜ್ಞೆ ಬರುತ್ತೆ. ಆಗ ಆ ಕಡೆ ಈ ಕಡೆ ನೋಡ್ಕೊಂಡು, ಗೊಂಬೆ ಗೊಂಬೆ ನೀನ್ ಇಲ್ಲೇನ್ ಮಾಡ್ತಿದ್ಯಾ ನೋಡು, ನೀನ್ ಇಲ್ಲೆಲ್ಲ ಬರ್ಬಾರ್ದು, ಫಸ್ಟ್ ಇಲ್ಲಿಂದ ಹೋಗು ಅಂತ ಲಕ್ಷ್ಮಿ ಹೇಳಿದಾಗ, ಈ ನಿನ್ ಬಿಟ್ಟು ನಾನು ಎಲ್ಲೂ ಹೋಗಲ್ಲ, ನಾನು ನಿನ್ನನ್ ಕಾಪಾಡಕ್ಕೋಸ್ಕರನೇ ಇಲ್ಲಿಗ್ ಬಂದೆ. ಆ ಸುಬ್ಬಿ ಅಂತ ಆಂಟಿ ಮತ್ತೆ ಆ ಮೇಕಪ್ ರಾಣಿ ಮಾತಾಡ್ಕೊಂತ ಇದ್ರು, ಅದನ್ನ ಕೇಳಿಸ್ಕೊಂಡೆ ನಾನು ಇಲ್ಲಿ ತನಕ ಬಂದಿದ್ದು. ಲಚ್ಚಿ ನಿನ್ಗೆ ಏನಾಗೋದಕ್ಕೂ ನಾನ್ ಬಿಡಲ್ಲ ಲಚ್ಚಿ, ಆ ನಾವ್ ಈಗ್ಲೇ ಇಲ್ಲಿಂದ ಹೊರಡೋಣ ಅಂತ ಹೇಳ್ಬಿಟ್ಟು ಲಕ್ಷ್ಮಿಗೆ ಕೈ ಕಟ್ಟಿರೋ ಹಗ್ಗನೆಲ್ಲ ಬಿಡಿಸ್ತಾ ಇರುವಾಗ ಹಿಂದ್ಗಡೆಯಿಂದ ಚಿಂಗಾರಿ ಹುಡುಗನ್ ವೇಷದಲ್ಲಿ ಬಂದ್ಬಿಟ್ಟು ಕೀರ್ತಿ ತಲೆ ಮೇಲೆ ಒಂದು ಹಾಡಿಂದ ಹೊಡೆದು ಬಿಡ್ತಾಳೆ. ಅದರಿಂದ ಕೀರ್ತಿಗೆ ಹಳೆ ನೆನಪೆಲ್ಲ ರೀಕಾಲ್ ಆಗ್ತಾ ಇರುತ್ತೆ. ಹಾಗೆ ಅವಳು ಪ್ರಜ್ಞೆ ತಪ್ಪಿ ಅಲ್ಲೇ ಬಿದ್ದು ಹೋಗ್ತಾಳೆ. ಅದನ್ನ ನೋಡ್ಕೊಂಡು ಗೊಂಬೆ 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 ಎದ್ದೇಳು ಗೊಂಬೆ, ಏನಾಯ್ತು ನಿಂಗೆ? ಏಯ್ ಯಾರು ನೀವೆಲ್ಲ, ನನ್ನ ಯಾಕೋ ಇಲ್ಲಿ ಕಿಡ್ನಾಪ್ ಮಾಡಿದೀರಾ? ಗೊಂಬೆ ಎದ್ದೇಳಮ್ಮ, ಗೊಂಬೆ ಎದ್ದೇಳು ಅಂತ ಲಕ್ಷ್ಮಿ ಜೋರಾಗಿ ಕಿರಿಸ್ಕೊಂತಿರುವಾಗ ಅದನ್ನ ನೋಡ್ಕೊಂಡು ಚಿಂಗಾರಿ ವಾಯ್ಸ್ ರೈಸ್ ಮಾಡ್ಕೊಂಡು, ನೋಡೋ ಬಾಯಿ ಮುಚ್ಕೊಂಡು ಇದ್ರೆ ಸರಿ, ಇಲ್ಲ ಅಂದ್ರೆ ನಿನ್ ಜೊತೆಗೆ ಈ ಹರಪಾತ ಸೇರಿಸ್ಬಿಡ್ತೀವಿ, ಅದಕ್ಕೆ ಹೇಳ್ತಾ ಇದೀವಿ ನೋಡು, ಉಸಿರು ಬಿಡ್ಬಾರ್ದು, ನಿನಗೆ ನಾವೇನು ತೊಂದ್ರೆ ಕೊಡಲ್ಲ, ನಾಲ್ಕ್ ದಿನ ನೀನ್ ಇಲ್ಲೇ ಇರ್ಬೇಕು, ನಾವ್ ಹೇಳ್ದಂಗ್ ಕೇಳ್ಕೊಂಡು ಬಿದ್ದಿದ್ರೆ ನಿನ್ಗೆ ಒಳ್ಳೇದು ಅಂತ ಹೇಳ್ಬಿಟ್ಟು ಚಿಂಗಾರಿ ಅಲ್ಲಿಂದ ಹೊರಟೋಗ್ತಾಳೆ. ಈ ಕಡೆ ಚಿಂಗಾರಿ ಮತ್ತೆ ಕಾವೇರಿ ಪ್ಲಾನ್ ಕೂಡ ಸಕ್ಸಸ್ ಆಗಿರುತ್ತೆ. ಆದ್ರೆ ಲಕ್ಷ್ಮಿಗೆ ಮನೇಲಿರೋ ಸುಬ್ಬಿ ಕಾವೇರಿ ಕಡೆಯವಳು, ಕಾವೇರಿನೇ ನಾಟಕ ಆಡ್ಕೊಂಡು ಸುಬ್ಬಿನ ಮನೆಗ್ ಸೇರ್ಸ್ಕೊಂಡಿರೋದು ಅನ್ನೋ ವಿಷಯ ಗೊತ್ತಾಗಿರುತ್ತೆ. ಇನ್ನೊಂದ್ ಕಡೆ ಕಾರುಣ್ಯ ಕೀರ್ತಿ ಲಕ್ಷ್ಮಿ ಅಂತ ಎಲ್ಲಾ ಕಡೆ ಹುಡುಕ್ತಾ ಇರ್ತಾಳೆ. ಆದ್ರೆ ಅವರಿಬ್ರು ಸುಳಿ ಸಿಕ್ತಿರೋದ್ ನೋಡ್ಕೊಂಡು ತುಂಬಾನೇ ಚಿಂತೆ ಮಾಡಿ ಸುಪ್ರೀತಂಗೆ ಫೋನ್ ಮಾಡಿ, ಸುಪ್ರೀತ ನಂಗೆ ಯಾಕೋ ತುಂಬಾನೇ ಆತಂಕ ಆಗ್ತಿದೆ, ಆವಾಗ್ಲೇ ಇಬ್ರು ಹೊರಗಡೆ ಹೋದವರು ಇನ್ನ ಪತ್ತೆನೇ ಇಲ್ಲ, ಮನೆ ಸುತ್ತಮುತ್ತ ಎಲ್ಲಾ ಕಡೆ ಹುಡುಕುದೆ, ಆದ್ರೆ ಇಬ್ರು ನಾಪತ್ತೆ ಆಗಿದ್ದಾರೆ, ಆತರ ಹೇಳ್ದೆ ಕೇಳ್ದೆ ಎಲ್ಲೂ ಹೋಗುದಿಲ್ಲ ಸುಪ್ರೀತಾ, ನಂಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಅಂತ ಕಾರುಣ್ಯ ಹೇಳಿದಾಗ, ಕಾರುಣ್ಯ ಏನು ಚಿಂತೆ ಮಾಡ್ಬೇಡ, ನಾನು ಈಗಲೇ ಮನೆ ಹತ್ರ ಬರ್ತೀನಿ ಅಂತ ಹೇಳ್ಬಿಟ್ಟು ಸುಪ್ರೀತಾ ಕಾರುಣ್ಯ ಮನೆಗೆ ಹೋಗಿ, ಯಾಕೆ ಕಾರುಣ್ಯ ಏನಾಯ್ತು, ಇವಾಗ್ಲೇ ನಾನ್ ಮಾತಾಡ್ಸ್ಕೊಂಡ್ ಹೋದಾಗ ಇಬ್ರು ಇಲ್ಲೇ ಇದ್ರಲ್ಲ ಅಂತ ಸುಪ್ರೀತಾ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಅದೇ ಸುಪ್ರೀತಾ, ಇವಾಗ ಇಬ್ರು ಕಾಣಿಸ್ತಿಲ್ಲ, ಅವ್ರಿಬ್ರು ಕಾಣಿಸ್ತಿಲ್ಲ ಅಂದ್ರೆ ನಂಗೆ ತುಂಬಾ ಭಯ ಆಗುತ್ತೆ, ಎಲ್ಲ ಇದಾಳಲ್ಲ ಕಾವೇರಿ, ಅವಳ ಸ್ವಾರ್ಥಕ್ಕೆ ಅವಳು ಏನ್ ಬೇಕಾದ್ರೂ ಮಾಡ್ತಾಳೆ, ನನ್ಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಸುಪ್ರೀತಾ, ಇವಾಗ ಏನ್ ಮಾಡೋದು ಅಂತ ಕಾರುಣ್ಯ ಕೇಳಿದಾಗ, ಕಾರುಣ್ಯ ನೀನು ಸ್ವಲ್ಪ ಕೂಲ್ ಆಗಿರು, ನೋಡು ಇಲ್ಲಿ ಎಲ್ಲೋ ಆಚೆ ಹೋಗಿರ್ತಾರೆ, ಸ್ವಲ್ಪ ಹೊತ್ತು ಕಾಯೋಣ, ಬಂದೇ ಬರ್ತಾರೆ, ಬಾ ನಾವ್ ಇಲ್ಲೇ ಎಲ್ಲ ಹುಡುಕೋಣ ಅಂತ ಹೇಳ್ಬಿಟ್ಟು ಕೀರ್ತಿ ಲಕ್ಷ್ಮಿ ಇಬ್ರು ಎಲ್ಲಾ ಕಡೆ ಹುಡುಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಗ ವೈಷ್ಣವ್ ಅಲ್ಲೇ ನಿಂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇರ್ತಾನೆ. ಸುಪ್ರೀತಾ ಲಕ್ಷ್ಮಿ ಲಕ್ಷ್ಮಿ ಅಂತ ಇದನ್ನ ಕೇಳಿಸ್ಕೊಂಡು ಆಕತೆ ಏನಾಯ್ತು ಅಂತ ಓಡ್ ಬಂದು ಕೇಳ್ತಾನೆ. ಗೊತ್ತಿಲ್ಲ ಕಾಣು, ಆವಾಗಿಂದ ಕೀರ್ತಿ ಮತ್ತೆ ಲಕ್ಷ್ಮಿ ಕಾಣಿಸ್ತಿಲ್ಲ ಅಂತೆ, ಕಾರುಣ್ಯ ತುಂಬಾನೇ ಚಿಂತೆ ಮಾಡ್ತಾ ಇದ್ದಾಳೆ, ನಂಗೂ ಯಾಕೋ ಗ- ಬ- ಭಯ ಆಗ್ತಿದೆ ಕಣೋ ಅಂತ ಸುಪ್ರೀತಾ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ವೈಷ್ಣವ್ ಏನೋ ಯೋಚನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಲ್ಲಿ.
ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದೇನಾಗುತ್ತೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಶುಭ ದಿನ, ಧನ್ಯವಾದಗಳು.